ಪುರಾಣ ಮತ್ತು ಜನಪದರಲ್ಲಿ ಸರಸ್ವತಿ ಎಂಬ ದೇವಿ ಹಾಗೂ ಸರಸ್ವತಿಯ ವ್ರತಕತೆ. ವಾಗ್ದೇವಿ, ಶಾರದೆ, ಸಾವಿತ್ರಿ ಎಂಬೆಲ್ಲಾ ಹೆಸರುಗಳಿಂದ ಕರೆಯಲ್ಪಡುವ ಸರಸ್ವತಿಯು ವಿದ್ಯೆಗೂ ಜ್ಞಾನಕ್ಕೂ ಕಲೆಗೂ ಅಧಿದೇವತೆ ಎನ್ನಲಾಗಿದೆ. ಇವಳನ್ನು ನದಿ ದೇವತೆಯೆಂದೂ ಸಹ ಕರೆಯುತ್ತಾರೆ. ಶ್ವೇತವಸ್ತ್ರವನ್ನು ಧರಿಸಿ ಕೈಗಳಲ್ಲಿ ವೀಣೆಯನ್ನು, ಪುಸ್ತಕವನ್ನು ಹಾಗೂ ತುಳಸಿ ಮಾಲೆಯನ್ನೂ ಹಿಡಿದು ತನ್ನ ವಾಹನವಾದ ನವಿಲಿನೊಂದಿಗೆ ಸರಸ್ವತಿಯು ಮಂಡಿಸಿರುತ್ತಾಳೆ. ಇಲ್ಲವೇ ಸತ್ಯಲೋಕದಲ್ಲಿ ಬ್ರಹ್ಮನ ಸಮೀಪದ ಪೀಠದಲ್ಲಿ ವೀಣೆ ನುಡಿಸುತ್ತಾ ವಿರಾಜಮಾನಳಾಗಿರುತ್ತಾಳೆ. ಪುರಾಣಗಳಲ್ಲಿ ಸರಸ್ವತಿಯನ್ನು ಬ್ರಹ್ಮನ ಮಡದಿಯೆಂದು, ಅವನು ಸೃಷ್ಟಿಸಿದ ವೇದಗಳಿಗೆ ಅಧಿದೇವತೆಯಾಗಿ ವೇದಮಾತೆ ಎನಿಸಿಕೊಂಡಿರುವಳೆಂದು, ತ್ರಿಶಕ್ತಿಯರಲ್ಲಿ ಒಬ್ಬಳಾಗಿಯೂ ಆದಿಶಕ್ತಿಯ ಭಾಗವಾಗಿ ಇರುವಳೆಂದು ಹೇಳಲಾಗಿದೆ. ಸೃಷ್ಟಿಕರ್ತ ಬ್ರಹ್ಮನು ಸೃಷ್ಟಿಯ ಆದಿಯಲ್ಲಿ ತನ್ನ ದೇಹದಿಂದ ಎರಡು ಆಕೃತಿಗಳನ್ನು ಸೃಷ್ಟಿಸಿದನಂತೆ. ಪುರುಷಾಕೃತಿಯು ಸ್ವಯಂಭುವ ಎಂದು, ಸ್ತ್ರೀ ಆಕೃತಿಯು ಶತರೂಪ ಎಂದು ಕರೆಸಿಕೊಂಡವಂತೆ. ಬ್ರಹ್ಮನು ಮನ್ಮಥನನ್ನು ಸೃಷ್ಟಿಸಿ ಜಗತ್ತನ್ನು ಮೋಹಗೊಳಿಸುವ ವರವನ್ನು ನೀಡಿದಾಗ ಮನ್ಮಥನು ವರದ ಶಕ್ತಿಯನ್ನು ಪರೀಕ್ಷಿಸುವ ಸಲುವಾಗಿ ಅದನ್ನು ಬ್ರಹ್ಮನ ಮೇಲೆಯೇ ಪ್ರಯೋಗಿಸಿದನಂತೆ. ಹೀಗಾಗಿ ಸ್ವಯಂಭುವ ಮತ್ತು ಶತರೂಪರು ಪತಿಪತ್ನಿಯಾದರು ಮತ್ತು ಅವರೇ ಪ್ರಜಾಭಿವೃದ್ಧಿಗೆ ಮೂಲ ಕಾರಣರಾದರು. ಸ್ವಯಂಭುವನು ಬ್ರಹ್ಮನ ಭಾಗವೇ ಆಗಿರುವುದರಿಂದ ಅವನನ್ನು ಸ್ವಯಂ ಬ್ರಹ್ಮನೆಂದೂ, ಶತರೂಪಳು ಬ್ರಹ್ಮನ ಭಾಗವೇ ಆಗಿದ್ದು ಅವಳನ್ನು ಸಾವಿತ್ರಿ ಅಥವಾ ಸರಸ್ವತಿ ಎಂದು ಕರೆಯಲಾಯಿತು. ಇವರಿಗೆ ಪ್ರಿಯವ್ರತ, ಉತ್ತಾನಪಾದ ಎಂಬ ಇಬ್ಬರು ಗಂಡು ಮಕ್ಕಳು ಹಾಗೂ ಆಕೂತಿ, ಪ್ರಸೂತಿ, ದೇವಹೂತಿ ಎಂಬ ಮೂವರು ಹೆಣ್ಣು ಮಕ್ಕಳಾದರು. ಇವರುಗಳ ಸಂತತಿ ಇಡೀ ವಿಶ್ವವನ್ನೇ ತುಂಬಿತು. ಸ್ವಯಂಭುವ ಮನುವು ಮೊದಲನೆಯ ಮನ್ವಂತರಕ್ಕೆ ಅಧಿಪತಿಯಾದನು. ಸರಸ್ವತಿಯು ಬ್ರಹ್ಮನಿಗೆ ಮಗಳೆಂದು ಹೇಳಲಾಗುವುದಿಲ್ಲ. ಬದಲಿಗೆ ಸ್ವಯಂಭುವನು ಹೇಗೆ ಬ್ರಹ್ಮನ ಒಂದು ಭಾಗವೋ ಅಂತೆಯೇ ಸರಸ್ವತಿಯು ಬ್ರಹ್ಮನ ಒಂದು ಭಾಗ ಎನ್ನಬಹುದು. ಬ್ರಹ್ಮನು ಒಮ್ಮೆ ಯಜ್ಞವನ್ನು ಮಾಡಲು ನಿಶ್ಚಯಿಸಿ ಸೂಕ್ತ ಸ್ಥಳಕ್ಕಾಗಿ ತನ್ನ ಪುಷ್ಕರವನ್ನು ಭೂಮಿಗೆ ಎಸೆದನಂತೆ. ಪುಷ್ಕರ ಎಂದರೆ ಕಮಲ ಎಂದು. ಪುಷ್ಕರವು ಬಿದ್ದ ಸ್ಥಳವು ಪುಷ್ಕರ ಕ್ಷೇತ್ರವೆಂದು ಪ್ರಸಿದ್ಧವಾಯಿತು. ಅಲ್ಲಿಗೆ ಬ್ರಹ್ಮನು ಯಾಗ ಮಾಡಲು ತೀರ್ಮಾನಿಸಿದ್ದರಿಂದ ಎಲ್ಲ ದೇವಾನುದೇವತೆಗಳೂ ಅಲ್ಲಿಗೆ ಬಂದು ಸೇರಿದರು. ಶುಭ ಮುಹೂರ್ತದಲ್ಲಿ ಬ್ರಹ್ಮನು ಯಜ್ಞಕುಂಡದ ಮುಂದೆ ಆಸೀನನಾದ. ಆದರೆ ಸರಸ್ವತಿ ಬರುವುದು ತಡವಾಗಿ ಬಿಟ್ಟಿತು. ಆಗ ಬ್ರಹ್ಮನ ಕೋರಿಕೆಯಂತೆ ಇಂದ್ರನು ಒಬ್ಬಳು ಹುಡುಗಿಯನ್ನು ಕರೆತಂದನು. ಬ್ರಹ್ಮನು ಅವಳನ್ನು ಗಾಯತ್ರಿ ಎಂದು ಕರೆದು ವಿವಾಹ ಮಾಡಿಕೊಂಡು ಅವಳೊಂದಿಗೆ ಯಜ್ಞಕ್ಕೆ ಕೂತ. ಆನಂತರ ಬಂದ ಸರಸ್ವತಿಯು ಬ್ರಹ್ಮನ ಪಕ್ಕದಲ್ಲಿ ಕುಳಿತಿದ್ದ ಗಾಯತ್ರಿಯನ್ನು ನೋಡಿ ಕೆಂಡಾಮಂಡಲವಾದಳು. ದೇವತೆಗಳೆಲ್ಲ ಸೇರಿ ಅವಳನ್ನು ಸಮಾಧಾನಪಡಿಸಿದರು. ನಂತರ ಸರಸ್ವತಿ ಅಥವಾ ಸಾವಿತ್ರಿಯು ಬ್ರಹ್ಮನ ಬಲಭಾಗದಲ್ಲಿ ನೆಲೆಸಿದರೆ ಗಾಯತ್ರಿಯು ಬ್ರಹ್ಮನ ಎಡಭಾಗದಲ್ಲಿ ನೆಲೆಸಿದಳು. ಸರಸ್ವತಿಯು ವಿದ್ಯಾಧಿದೇವತೆಯಾದರೆ ಗಾಯತ್ರಿಯು ವೇದಮಾತೆಯಾದಳು. ಒಮ್ಮೆ ಮಹಿಷಾಸುರನೆಂಬ ರಕ್ಕಸನ ಉಪಟಳ ಹೆಚ್ಚಾದಾಗ ಎಲ್ಲ ದೇವತೆಗಳೂ ಸೇರಿ ಶಕ್ತಿ ಸ್ವರೂಪಿಣಿ ಪಾರ್ವತೀ ದೇವಿಯನ್ನು ಪ್ರಾರ್ಥಿಸಿಕೊಂಡಾಗ ಪಾರ್ವತಿಯೊಂದಿಗೆ ಲಕ್ಷ್ಮೀ ಸರಸ್ವತಿಯರೂ ಸೇರಿಕೊಂಡು ಆದಿಶಕ್ತಿಯ ರೂಪ ತಾಳಿ ಆ ರಕ್ಕಸನ ಸಂಹಾರಕ್ಕೆ ಹೊರಟದ್ದು. ಆ ಆದಿಶಕ್ತಿಗೆ ಬ್ರಹ್ಮ, ವಿಷ್ಣು, ಮಹೇಶ್ವರಾದಿಯಾಗಿ ಎಲ್ಲ ದೇವತೆಗಳು ಶಸ್ತ್ರಗಳನ್ನು ಧಾರೆ ಎರೆದು ಕಳಿಸಿದ್ದು. ಹೀಗೆ ತ್ರಿಶಕ್ತಿ ಸ್ವರೂಪಿಣಿಯಾದ ಆದಿಶಕ್ತಿಯ ಒಂದು ಭಾಗ ಸರಸ್ವತಿಯಾಗಿದ್ದಾಳೆ. ಲೋಕದ ಸಕಲ ವಿದ್ಯೆಯ ಅಧಿದೇವತೆಯಾದ ಸರಸ್ವತಿಯನ್ನು ಪ್ರಮುಖವಾಗಿ ವರ್ಷದ ಎರಡು ಸಂದರ್ಭಗಳಲ್ಲಿ ವಿಶೇಷವಾಗಿ ಪೂಜಿಸಲಾಗುತ್ತದೆ. ಆಶ್ವಯುಜ ಮಾಸದ ಶುಕ್ಲ ಪಕ್ಷದ ನವರಾತ್ರಿಯ ಸಂದರ್ಭದಲ್ಲಿ ಒಂದು ಸಲವಾದರೆ, ಮಾಘ ಮಾಸದ ಪಂಚಮಿಯ ದಿನದಂದು ವಸಂತ ಪಂಚಮಿ ಅಥವಾ ಬಸಂತ ಪಂಚಮಿ ಎಂದು ಕರೆಯಲಾಗುವ ಹಬ್ಬದಂದು ಮತ್ತೊಂದು ಸಲ ಸರಸ್ವತಿಯನ್ನು ವಿಶೇಷವಾಗಿ ಆರಾಧಿಸಲಾಗುತ್ತದೆ. ನವರಾತ್ರಿಯ ಸರಸ್ವತಿ ಪೂಜೆಯ ಸಂದರ್ಭದಲ್ಲಿ ನಡೆಸಲಾಗುವ ಸರಸ್ವತಿ ವ್ರತಕಥೆಯು ಹೀಗಿದೆ. ಸೂತರು ಶೌನಕಾದಿ ಮುನಿಗಳಿಗೆ ಈ ಸರಸ್ವತಿಯ ವ್ರತಕಥೆಯನ್ನು ನಿರೂಪಿಸುತ್ತಾರೆ. ಆಶ್ವಯುಜ ಮಾಸದ ಶುಕ್ಲ ಪಕ್ಷದ ಮೊದಲ ದಿನದಿಂದ 9 ದಿನಗಳ ಕಾಲ ಪಾರ್ವತಿ, ಮಹಾಲಕ್ಷ್ಮಿ, ಸರಸ್ವತಿಯರ ರೂಪದ ದುರ್ಗಾದೇವಿಯನ್ನು ಪೂಜಿಸಬೇಕು. ಹಿಂದೆ ಧರ್ಮಾತ್ಮನಾಗಿದ್ದ, ಪ್ರಜೆಗಳನ್ನು ಮಕ್ಕಳಂತೆ ನೋಡಿಕೊಳ್ಳುತ್ತಿದ್ದ ಕೌಟುಂಬಿ ರಾಜ್ಯದ ರಾಜನಾದ ರಾಜವರ್ಮನಿಗೆ ಸುಂದರಿಯೂ ಸದ್ಗುಣ ಸಂಪನ್ನೆಯೂ ಆದ ಚಂದ್ರಮುಖಿ ಎಂಬ ಹೆಂಡತಿ ಇದ್ದಳು. ಒಂದು ದಿನ ರಾಜವರ್ಮನಿಗೆ ತನ್ನ ದಾಯಾದಿಗಳಿಂದ ರಾಜ್ಯ ವಿಭಾಗಕ್ಕಾಗಿ ಕಲಹ ಆರಂಭವಾಯಿತು. ಅವರೆಲ್ಲ ತಮ್ಮ ತಮ್ಮ ಸೇನಾಬಲದೊಂದಿಗೆ ರಾಜವರ್ಮನ ಮೇಲೆ ದಂಡೆತ್ತಿ ಬಂದರು.
21 ದಿನಗಳ ಕಾಲ ರಾತ್ರಿ ಹಗಲು ಯುದ್ಧವಾಗಿ ರಾಜವರ್ಮನು ತನ್ನೆಲ್ಲ ಸೈನ್ಯವನ್ನು ಕಳೆದುಕೊಂಡು ದಿಕ್ಕು ತೋಚದೆ ಪತ್ನಿಯೊಂದಿಗೆ ಅರಣ್ಯಕ್ಕೆ ಹೋದನು. ಅಲ್ಲಿ ಅನ್ನಾಹಾರಗಳನ್ನು ತ್ಯಜಿಸಿ ಸೊರಗಿ ರೋಗದಿಂದ ಬಳಲತೊಡಗಿದನು. ಚಂದ್ರಮುಖಿಯು ತನ್ನ ಗಂಡನನ್ನು ಹೆಗಲ ಮೇಲೆ ಹೊತ್ತುಕೊಂಡು ಕಾಡಿನಲ್ಲಿ ಹೋಗುತ್ತಿದ್ದಾಗ ಅಲ್ಲಿಯೇ ವಾಸವಿದ್ದ ಆಂಗೀರಸ ಮಹರ್ಷಿಯು ಅವಳಿಗೆ ಎದುರಾದರು. ಅವಳನ್ನು ಕಂಡು ಕರುಣೆಯಿಂದ ಕಷ್ಟ ಸುಖಗಳನ್ನು ವಿಚಾರಿಸಿದರು. ಚಂದ್ರಮುಖಿಯು ತನ್ನ ಹಾಗೂ ತನ್ನ ಪತಿಯ ಕುರಿತು ಎಲ್ಲ ವೃತ್ತಾಂತವನ್ನೂ ತಿಳಿಸಿ, ಈಗ ನಮಗೆ ಒದಗಿರುವ ಕಷ್ಟವು ಪರಿಹಾರವಾಗುವ ಬಗೆ ಹೇಗೆಂದು ತಿಳಿಸಿ ಕಾಪಾಡಬೇಕು ಎಂದು ಪ್ರಾರ್ಥಿಸಿಕೊಂಡಳು. ಆಗ ಆಂಗೀರಸ ಮುನಿಗಳು, ದೇವಿ, ಇಲ್ಲಿಂದ 10 ಗಾವುದ ದೂರದಲ್ಲಿರುವ ಪಂಚವಟಿ ತೀರಕ್ಕೆ ಹೋಗು. ಅಲ್ಲಿ ಉದ್ಭವವಾಗಿರುವಂತಹ ದುರ್ಗಾದೇವಿಯ ಮೂರ್ತಿ ಇದೆ. ದುರ್ಗಾದೇವಿ ಸ್ವರೂಪಳಾದ ಸರಸ್ವತಿಯನ್ನು ಶ್ರದ್ಧಾಭಕ್ತಿಗಳಿಂದ ಪೂಜಿಸು. ಅವಳು ನಿಶ್ಚಯವಾಗಿ ನಿನ್ನನ್ನು ರಕ್ಷಿಸುತ್ತಾಳೆ ಎಂದರು. ಚಂದ್ರಮುಖಿಯು ಅವರ ಮಾತಿನಂತೆಯೇ ಪಂಚವಟಿ ತೀರಕ್ಕೆ ಹೋಗಿ ಅಲ್ಲಿದ್ದ ದುರ್ಗಾದೇವಿಯ ಮೂರ್ತಿಯನ್ನು ಕಂಡಳು. ನಿಯಮ ನಿಷ್ಠೆಗಳಿಂದ ದುರ್ಗಾದೇವಿ ಸ್ವರೂಪಳಾದ ಸರಸ್ವತಿಯನ್ನು ಭಕ್ತಿಯಿಂದ ಆರಾಧಿಸಿದಳು. ಅದು ಅಶ್ವಯುಜ ಮಾಸವಾಗಿದ್ದು 9 ದಿನಗಳು ಅಲ್ಲಿಯೇ ಇದ್ದು ಪೂಜಿಸಿದಳು. 9ನೆಯ ರಾತ್ರಿ ಸ್ವಪ್ನದಲ್ಲಿ ಸರಸ್ವತಿ ದೇವಿಯು ಪ್ರಸನ್ನಳಾಗಿ ಕಾಣಿಸಿಕೊಂಡಳು. ದಂಪತಿಗಳಿಬ್ಬರೂ ಅತ್ಯಂತ ಸಂತೋಷದಿಂದ ಮಾರನೇ ದಿನ ಹತ್ತಿರದಲ್ಲಿ ಸಿಕ್ಕ ಅಲ್ಪ ಸ್ವಲ್ಪ ಸಾಮಗ್ರಿಗಳನ್ನು ಹೊಂಚಿಕೊಂಡು ಪಾಯಸವನ್ನು ಮಾಡಿ ಅರ್ಪಿಸಿ ಸರಸ್ವತಿ ಮೂಲ ಮಂತ್ರವನ್ನು ಉಚ್ಚರಿಸುತ್ತಾ ಹೋಮವನ್ನು ಮಾಡಿದರು. ಆಗ ಅಲ್ಲಿಯೇ ಇದ್ದ ಆಂಗೀರಸ ಮುನಿಗಳಿಗೂ ಅವರ ಪತ್ನಿಗೂ ಪಾದಪೂಜೆಯನ್ನು ಮಾಡಿ ಚಂದ್ರಮುಖಿಯು ನಮಸ್ಕರಿಸಿದಳು. ಪೂಜೆಯಿಂದ ಸಂತುಷ್ಟಳಾದ ಸರಸ್ವತಿ ದೇವಿಯ ಅನುಗ್ರಹದಿಂದ ಚಂದ್ರಮುಖಿಯು ಗರ್ಭಿಣಿಯಾದಳು. ನವಮಾಸ ಕಳೆದ ಮೇಲೆ ದಿವ್ಯ ತೇಜಸ್ವಿಯಾದ ಗಂಡು ಮಗುವಿಗೆ ಜನ್ಮ ಕೊಟ್ಟಳು. ಆಂಗೀರಸ ಮುನಿಗಳು ಆ ಮಗುವಿಗೆ ಸೂರ್ಯಪ್ರತಾಪ ಎಂದು ನಾಮಕರಣ ಮಾಡಿದರು. ಆ ಮಗುವು ಪ್ರಾಪ್ತ ವಯಸ್ಸಿಗೆ ಬಂದು ಶಸ್ತ್ರಾಸ್ತ್ರಗಳನ್ನೆಲ್ಲ ಅಭ್ಯಾಸ ಮಾಡಿ ಮುನಿಗಳ ಉಪದೇಶದಂತೆ ತನ್ನ ತಂದೆಯ ರಾಜ್ಯವನ್ನು ಅಪಹರಿಸಿದ್ದ ಶತ್ರುಗಳ ಮೇಲೆ ಯುದ್ಧ ಮಾಡಿ ಪುನಃ ತನ್ನ ರಾಜ್ಯವನ್ನು ಸಂಪಾದಿಸಿದನು. ಸೂರ್ಯಪ್ರತಾಪನಿಗೆ ಆಂಗೀರಸ ಮುನಿಗಳಿಂದಲೇ ರಾಜ್ಯಾಭಿಷೇಕವಾಯಿತು.
ರಾಜವರ್ಮನೂ ಚಂದ್ರಮುಖಿಯೂ ಸುಖ ಸಂತೋಷಗಳಿಂದ ಇದ್ದರು. ಚಂದ್ರಮುಖಿಯು ಬಿಡದೆ ಪ್ರತಿ ಸಂವತ್ಸರವೂ ಆಶ್ವಯುಜ ಮಾಸದಲ್ಲಿ ದುರ್ಗಾದೇವಿ ಸ್ವರೂಪಳಾದ ಸರಸ್ವತಿ ದೇವಿಯನ್ನು ಆವಾಹಿಸಿ 9 ದಿನಗಳ ಕಾಲ ನಿಯಮ ನಿಷ್ಠೆಗಳಿಂದ ಸರಸ್ವತಿ ವ್ರತವನ್ನು ಮಾಡುತ್ತಾ ದೇವಿಯ ಕೃಪಾಕಟಾಕ್ಷಕ್ಕೆ ಪಾತ್ರಳಾದಳು. ಈ ವ್ರತಕಥೆಯನ್ನು ಯಾರು ಕೇಳುವರೋ ಹೇಳುವರೋ ಅವರೆಲ್ಲರಿಗೂ ಸರಸ್ವತಿ ದೇವಿಯು ಒಲಿದು ಕಾಪಾಡುವಳು ಎಂಬಲ್ಲಿಗೆ ಸರಸ್ವತಿ ವ್ರತಕಥೆಯು ಮುಕ್ತಾಯವಾಯಿತು. ವೈದಿಕ ಧರ್ಮದಲ್ಲಿ ಮಾತ್ರವಲ್ಲದೆ ಬೌದ್ಧ, ಜೈನ ಧರ್ಮಗಳಲ್ಲಿಯೂ ಸರಸ್ವತಿಯನ್ನು ಆರಾಧಿಸಲಾಗುತ್ತದೆ. ಚೀನಾ, ಜಪಾನ್, ಮಂಗೋಲಿಯಾ, ಟಿಬೆಟ್ ಮೊದಲಾದ ದೇಶಗಳ ಬೌದ್ಧ ಧರ್ಮೀಯರಲ್ಲಿ ಸರಸ್ವತಿಯು ಬೇರೆ ಬೇರೆ ಹೆಸರುಗಳಿಂದ ಕರೆಯಿಸಿಕೊಂಡು ಆರಾಧಿಸಲ್ಪಡುತ್ತಾಳೆ. ಈಜಿಪ್ಟ್ನಲ್ಲಿ ಈಸಿಸ್ ದೇವತೆ ಸರಸ್ವತಿಯ ಲಕ್ಷಣಗಳನ್ನು ಸ್ವಲ್ಪ ಮಟ್ಟಿಗೆ ಹೊಂದಿದ್ದರೆ, ಗ್ರೀಕ್ ನಾಗರಿಕತೆಯಲ್ಲಿ ಅಥೀನಾ ದೇವತೆ ಹಾಗೂ ರೋಮನ್ ಸಂಸ್ಕೃತಿಯಲ್ಲಿ ಮಿನರ್ವಾ ಸರಸ್ವತಿಗೆ ಸಂವಾದಿಯಾದ ದೇವತೆಗಳಾಗಿದ್ದಾರೆ. ನಮ್ಮ ಜನಪದರಲ್ಲಿ ಸರಸ್ವತಿಯು ದೇವತೆಯಾಗಿದ್ದರೂ ಶಿಷ್ಟ ಸಂಪ್ರದಾಯದಂತೆ ಬೇರೊಂದು ಲೋಕದವಳಲ್ಲ. ತಮ್ಮೊಂದಿಗೇ ಬದುಕುತ್ತಿರುವ, ತಮ್ಮಂತೆಯೇ ಕೆಲಸ ಕಾರ್ಯಗಳನ್ನು ಮಾಡುವ, ಕೆಲಸ ಮಾಡುತ್ತಾ ಹಾಡು ಹಾಡುವ, ಆ ರೀತಿ ಹಾಡುವವರಿಗೆ ಹಾಡು ಕಲಿಸುವ ಗುರುವಾಗಿದ್ದಾಳೆ. ಕೆಲವು ವೇಳೆ ಸರಸ್ವತಿ ಹಾಡೇ ತಾನಾಗಿದ್ದಾಳೆ. ತ್ರಿಪದಿಗಳಲ್ಲಿ ಜನಪದರು ಹೇಗೆ ತಮ್ಮ ಸರಸ್ವತಿಯನ್ನು ಹಿಡಿದಿಟ್ಟಿದ್ದಾರೆ ನೋಡಿ. ಆರೆಲೆ ಮಾವಿನ ಬೇರಾಗೆ ಇರುವೂಳೆ, ವಾಲಗದ ಸದ್ದಿಗೆ ಒದಗೋಳೆ, ವಾಲಗದ ಸದ್ದಿಗೆ ಒದಗೋಳೆ ಸರಸ್ವತಿಯೇ, ಗಂಟಾಲ ತೊಡರ ಬಿಡಿಸಮ್ಮ. ನಗ್ಗಾಲ ಮರದಡಿ ನಿದ್ರೆ ಮಾಡೋದ ಬಿಟ್ಟು, ಎಗ್ಗಿಲ್ದೆ ಬಂದೆ ನಿನ ಬಳಿಗೆ, ಎಗ್ಗಿಲ್ದೆ ಬಂದೆ ನಿನ ಬಳಿಗೆ ಸರಸ್ವತಿ, ಚೆಂದುಳ್ಳಿ ಹಾಡ ಕಲಿಸಮ್ಮ.